Hi, good morning. ಬೆಳಗ್ಗೆ ಬೆಳಗ್ಗೆನೆ ಮಾರ್ಕೆಟ್ ಕಡೆ ಹೋದ್ರೆ ಫ್ರೆಶ್ ಆಗಿ ತರಕಾರಿ, ಸೊಪ್ಪು ಎಲ್ಲ ಸಿಗುತ್ತೆ. ಒಟ್ಟಿಗೆ ಒಂದ್ ವಾರಕ್ಕಾಗುವಷ್ಟು ಸೊಪ್ಪು ತರಕಾರಿನೆಲ್ಲ ತಗೊಂಬಂದ್ಬಿಡ್ತೀನಿ. ಬಸ್ಸಾರ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ನೋಡೋಕ್ ಬಂದೆ. ಅದ್ರಲ್ಲಿ ನನಗೆ ಅರ್ವೆ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರ್ ಮಾಡಿದ್ರೆ ತುಂಬಾ ಇಷ್ಟ. ಅದಕ್ಕೆ ಅರ್ವೆ ಸೊಪ್ಪನ್ನ ತಗೊಂಡು ಮನೆಗ್ ಬಂದು ಸೋಸಿ ಇಟ್ಕೋತಿದೀನಿ. ನಿಮ್ಮೆಲ್ಲರಿಗೂ ಹೇಗೆ ನಾನ್ ಬಸ್ಸಾರ್ ಮಾಡ್ತೀನಿ ಅಂತ ಇವತ್ತು ತೋರಿಸ್ತೀನಿ. ಸೋಸಿ ಆಗಿದೆ. ಅದನ್ನ ಚೆನ್ನಾಗಿ ಎರಡರಿಂದ ಮೂರ್ ಸರಿ, ಕಮ್ಮಿ ಅಂದ್ರೂ ಮೂರ್ ಸರಿ ನಾವು ಸೊಪ್ಪನ್ನ ಯಾವಾಗ್ಲೂ ತೊಳಿಲೇಬೇಕು. ನಮ್ಮನೆಯಲ್ಲಿ ವಾರಕ್ಕೆ ಎರಡರಿಂದ ಮೂರ್ ಸರಿ ಆದ್ರೂ ಅರವೆ ಸೊಪ್ಪಿನಿಂದ ಏನಾದ್ರೂ ಮಾಡ್ಕೊಂಡ್ ತಿಂದೇ ತಿಂತೀವಿ. ಈ ಸೊಪ್ಪನ್ನ ತಿನ್ನೋದ್ರಿಂದ ಯಾರಿಗೆ ಜಾಯಿಂಟ್ ಪೈನು ಅಥವಾ ಮೂಳೆಗಳು, ಕೀಲ್ಗಳು ಪೇನ್ ಇರುತ್ತೋ ಅದೆಲ್ಲ ಕಮ್ಮಿ ಆಗತ್ತೆ. ಮತ್ತೆ ಇದು ಫಂಗಸ್ ಇನ್ಫೆಕ್ಷನ್, ಚರ್ಮದ ಸಮಸ್ಯೆ ಏನಾದ್ರೂ ಇದ್ರೆ ಅದು ಖಂಡಿತ ನಿವಾರಣೆ ಆಗುತ್ತೆ. ನಾನು ಬಸ್ಸಾರ್ ಮಾಡೋದಕ್ಕೆ ಒಂದೂವರೆ ಕಪ್ ಅಷ್ಟು ತೊಗರಿಬೇಳೆನ ತೊಳ್ಕೊಂಡು ಕುಕ್ಕರ್ ಒಳಗಡೆ ಹಾಕೋತಾ ಇದ್ದೀನಿ. ಈಗ ಸೋಸಿರೋ ಮತ್ತೆ ತೊಳೆದಿರೋ ಅಂತ ಅರವೆ ಸೊಪ್ಪನ್ನ ಕುಕ್ಕರ್ ಒಳಗಡೆ ಹಾಕೋತೀನಿ. ಅರವೆ ಸೊಪ್ಪನ್ನ ಜಾಸ್ತಿ ತಿನ್ನಿ, ಯಾಕೆಂದ್ರೆ ಕೂದ್ಲೇನಾದ್ರೂ ಉದುರ್ತಾ ಇದ್ರೆ ಅಥವಾ ಚರ್ಮ ಏನಾದ್ರೂ ಒಣಗಿ ನಿಮ್ಗೆ ಫಂಗಸ್ ಇನ್ಫೆಕ್ಷನ್ ಅಥವಾ ಇಚಿಂಗ್ ಏನಾದ್ರೂ ಆಗ್ತಾ ಇದ್ರೆ ತುಂಬಾ ಒಳ್ಳೇದು. ಈಗ ಈ ಕುಕ್ಕರ್ಗೆ ನಾನು ಮೂರಿಂದ ನಾಲ್ಕು ಟೊಮೊಟೊ ಹಣ್ಣು ಹಾಕೊಂಡಿದೀನಿ. ನಾವು ಹುಣ್ಸೆಹಣ್ಣು ಹಾಕೋದಿಲ್ಲ, ಅದಕ್ಕೆ ಟೊಮೊಟೊನ ಜಾಸ್ತಿ ಇಡ್ತೀವಿ. ಸ್ವಲ್ಪ ಉಪ್ಪು ಮತ್ತೆ ಎಣ್ಣೆನ ಈಗ್ಲೇ ಹಾಕ್ತಾ ಇದೀನಿ. ಉಪ್ಪೇನಕ್ಕೆ ಹಾಕೋದು ಅಂದ್ರೆ ಸೊಪ್ಪಿಗೆ ಚೆನ್ನಾಗಿ ರುಚಿ ಹಿಡೀಲಿ ಅಂತ ಹೇಳಿ. ಸೊಪ್ಪು ಮತ್ತೆ ಟೊಮೊಟೊನ ಬೇಯಕ್ ಇಡೋಣ. ಈಗ ಇದು ಒಂದ್ರಿಂದ ಎರಡು ವಿಷಲ್ ಕೂಗಿದ್ರೆ ಸಾಕು. ನಮ್ಮನೆ ನೀರಿಗೆ ಒಂದ್ ವಿಷಲ್ ಕೂಗಿದ್ರೇನೆ ಸಾಕು, ಸೊಪ್ಪು ಬೆಂದೋಗಿರುತ್ತೆ. ಈಗ ಸ್ವಲ್ಪ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋಕೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತೆ ಒಣಮೆಣಸಿನ್ಕಾಯಿ. ಖಾರಕ್ಕೆ ನಾನು ಒಂದ್ ಹತ್ತರಿಂದ ಹನ್ನೆರಡು ಒಣಮೆಣಸಿನ್ಕಾಯಿನ ರೆಡಿ ಮಾಡಿ ಇಟ್ಕೊಂಡಿದೀನಿ. ಮತ್ತೆ ಕೊತ್ತಂಬರಿ ಸೊಪ್ಪು ಕೂಡ ರೆಡಿ ಮಾಡಿ ಇಟ್ಕೊಂಡಿದೀನಿ ಇದು ಲಾಸ್ಟ್ ಅಲ್ಲಿ ರುಬ್ಬಕ್ಕೆ. ನಮ್ಮನೆಯಲ್ಲಿ ಈರುಳ್ಳಿನ ಒಂದು ಫ್ರೈ ಮಾಡಿದ್ರೆ ಇನ್ನೊಂದು ಸುಟ್ಕೋತೀವಿ. ಚೆನ್ನಾಗಿ ಸುಟ್ಟಿ ಮಾಡೋ ಅಂತ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಎರಡು ಕೂಡ ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಕೆಂಪಾಗಾದ್ರೆ ಸಾಕು, ಚೆನ್ನಾಗಿ ಸುಟ್ಟಿರುತ್ತಲ್ವಾ, ಒಳ್ಳೆ ಟೇಸ್ಟ್ ಸಿಗುತ್ತೆ. ನೋಡಿ, ಈ ಇಷ್ಟ್ರಲ್ಲಿದ್ರೆ ಸಾಕು. ಬಸ್ಸಾರ್ ಮಾಡೋದು ತುಂಬಾ ಸುಲಭ, ಏನಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಜೀರಿಗೆ ಇದ್ದೇ ಸಾಕು. ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಖಾರಕ್ಕೆ ಎಷ್ಟು ಒಣಮೆಣಸಿನ್ಕಾಯಿ ತಗೊಂಡಿದೀವೋ ಅದನ್ನು ತಗೊಂಡು ಫ್ರೈ ಮಾಡ್ಕೋಬೇಕು. ಜೀರಿಗೆನ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೇದು. ಬಸ್ಸಾರಿಗೆ ಜೀರಿಗೆ ಇಲ್ಲ ಅಂದ್ರೆ ಅದು ಇನ್ಕಂಪ್ಲೀಟ್ ಅನ್ಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟು ಇವಾಗ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಜಾರ್ಗೆ ಹಾಕೊಳ್ಳೋಣ. ನಾವ್ ಅವಾಗ್ಲೇ ಕೂಗ್ಸಿರೋ ಅಂತ ಕುಕ್ಕರ್ನ ಓಪನ್ ಮಾಡಿ ಇದ್ರಲ್ಲಿರೋ ಟೊಮೊಟೊನ ಎತ್ಕೊಳ್ತಾ ಇದೀನಿ ರುಬ್ಬೋದಿಕ್ಕೆ. ನಾನು ಆಗ್ಲೇ ಹೇಳ್ದಂಗೆ ಹುಣ್ಸೆಹಣ್ಣ ಬಳಸಿಲ್ಲ, ನಾವು ಬಸ್ಸಾರಿಗೆ ಹುಣ್ಸೆಹಣ್ಣು ಇಡಲ್ಲ, ಟೊಮೊಟೊದಲ್ಲೇ ಮಾಡೋದು. ಈಗ ನಾವು ಸುಟ್ಟಿದಂತ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಎರಡನ್ನೂ ಅದೇ ಜಾರಿಗೆ ಒಟ್ಟಿಗೆನೆ ಹಾಕೋಬೇಕು. ಚೆನ್ನಾಗಿ ಬೆಂದಿದೆ ಮತ್ತೆ ಸುಟ್ಟಿದೆ, ಅದನ್ನ ಕಟ್ ಮಾಡ್ಕೊಂಡ್ ಹಾಕಿದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಸಿಗುತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಏನ್ ಬೆಂದಿರುತ್ತೆ ಅದನ್ನೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿರುವಂತದ್ನ ತೆಗೆದ್ಬಿಟ್ಟು ಜಾರೊಳಗಡೆ ಹಾಕೋಬೇಕು. ರುಬ್ಬೋದಕ್ಕೆ ಇದೆಲ್ಲ ಈಗ ರೆಡಿ ಇದೆ. ಅಷ್ಟ್ರಲ್ಲಿ ನಾವು ಸೊಪ್ಪು ಮತ್ತೆ ನೀರ್ನ ಸಪ್ರೇಟ್ ಮಾಡಿ ನಾವ್ ಇನ್ನೊಂದು ಪಾತ್ರೆಗೆ ಅದನ್ನ ಹಾಕೋಬೇಕು. ನೋಡಿ, ಎರಡನ್ನು ನಾನು ಹೇಗೆ ಸಪ್ರೇಟ್ ಮಾಡ್ತಾ ಇದ್ದೀನಿ.
ಯಾಕೆಂದ್ರೆ ಇದ್ರಲ್ಲಿ ಇವಾಗ ನಾವು ಸಪ್ರೇಟ್ ಮಾಡಿರೋ ಕಾಳಲ್ಲಿ ಸ್ವಲ್ಪ ಟೇಸ್ಟಿಗೆ ಅಂತೇಳಿ ಏನು ಬೆಂದಿರುತ್ತೆ ಆ ಕಾಳನ್ನ ರುಬ್ಬೋದಿಕ್ಕೂನು ಕೂಡ ಹಾಕೋತೀನಿ. ಅದಕ್ಕೋಸ್ಕರ ಈಗ್ಲೇ ಸಪ್ರೇಟ್ ಮಾಡ್ಕೋತಾ ಇರೋದು. ಹಾಕೊಂಡಿದೀನಿ. ಈಗ ಮಸಾಲೆನ ರುಬ್ಕೊಳ್ಳೋಣ. ಒಂದ್ ರೌಂಡ್ ಗ್ರೈಂಡ್ ಆದ್ಮೇಲೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಅರ್ಧ ಸೌಟಷ್ಟು ಕಾಳನ್ನ ತಗೊಂಡು ಸ್ವಲ್ಪ ಹಾಕೊಂಡು ರುಬ್ಬೋಣ. ಈಗ ಸಾಂಬಾರ್ ಮಾಡೋ ತಪ್ಲೆನ ಕಾಯಕ್ ಇಟ್ಕೋತಾ ಇದೀನಿ. ತಪ್ಲೆ ಚೆನ್ನಾಗ್ ಕಾದ್ಮೇಲೆ ಸಾಸಿವೆ, ಎಣ್ಣೆ, ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಕೊಟ್ಕೋತಾ ಇದೀನಿ. ಇದು ಒಗ್ಗರಣೆ ಆದ್ಮೇಲೆ ನಾವು ರುಬ್ಬಿಟ್ಕೊಂಡಿರುವಂತ ಮಸಾಲಾನ ಇದ್ರೊಳಗಡೆ ಹಾಕ್ತಾ ಇದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರೋವರೆಗೂ ವೆಯ್ಟ್ ಮಾಡ್ಬೇಕು. ಇದು ಎರಡರಿಂದ ಮೂರ್ ನಿಮಿಷ ಕುದ್ರೆ ಸಾಕು. ನಾವ್ ಅವಾಗ್ಲೇ ಬಸ್ತಿಟ್ಕೊಂಡಿರುವಂತ ನೀರ್ನ ಈ ಮಸಾಲೆ ಜೊತೆ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಸಾಂಬಾರ್ ರೆಡಿ ಆಗೋಗುತ್ತೆ. ನಾನು ಸ್ಟಾರ್ಟಿಂಗ್ ಅಲ್ಲೇ ಸೊಪ್ಪು ಕಾಳು ಬೇಯಿಸ್ಕೊಳ್ಳುವಾಗ ಉಪ್ಪನ್ನ ಹಾಕಿದ್ದೀನಿ. ಸಾಂಬಾರ್ ಕುದಿಯೋ ಅಷ್ಟ್ರಲ್ಲಿ ನಾವು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಇದಿವಾಗ ತಣ್ಣಗಾಗಿದೆ. ಇದ್ರಲ್ಲಿರೋ ನೀರಿನ ಅಂಶನ ನಾವು ತೆಗೆದ್ರೆ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ. ನೀರಿನ ಜೊತೆನೆ ನಾವು ಒಗ್ಗರಣೆ ಹಾಕಿದ್ರೆ ಮತ್ತೆ ಆಮೇಲೆ ರುಚಿ ಇರೋಲ್ಲ. ಈ ತರ ಚೆನ್ನಾಗಿ ಹಿಂಡ್ಕೋಬೇಕು. ಈಗ ಸಾಂಬಾರ್ ಕುದೀತಿದೆ. ಉಳ್ದಿರೋ ನೀರ್ನ ಇದ್ರೊಳಗಡೆನೆ ಹಾಕೊಂಡು ಬೆರ್ಸ್ಕೊತಾ ಇದ್ದೀನಿ. ಸಾಂಬಾರ್ ಕುದಿಯೋ ಅಷ್ಟ್ರಲ್ಲಿ ಈಗ ಕಾಳನ್ನ ಒಗ್ಗರಣೆ ಕೊಟ್ಕೋತೀನಿ. ಒಗ್ಗರಣೆಗೆ ಒಂದು ಈರುಳ್ಳಿ, ಐದರಿಂದ ಆರು ಒಣಮೆಣ್ಸಿನ್ಕಾಯಿನ ಈ ತರ ರೆಡಿ ಮಾಡಿ ಇಟ್ಕೊಂಡಿದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ. ಬಾಣ್ಲಿ ಬಿಸಿ ಆದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕಿದೀನಿ. ಈ ತರ ಬಸ್ಸಾರ್ ಮಾಡಿ ನೀವು ಮುದ್ದೆ ಮಾಡ್ಕೊಂಡೇ ತಿನ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆನೂ ಕಾದಿದೆ, ಕರ್ಬೇವಿನ ಸೊಪ್ಪು ಹಾಕಿದೀನಿ. ಈಗ ಒಣಮೆಣ್ಸಿನ್ಕಾಯಿ ಮತ್ತೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಂಡ್ರೆ ಆಯ್ತು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಬೇಯಿಸ್ಕೊಂಡಿರೋ ಸೊಪ್ಪನ್ನ ಈಗ ಈ ಒಗ್ಗರಣೆ ಒಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ನಾನು ಹೇಗ್ ಹಾಕೊಂಡ್ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಈ ತರ ಮಾಡಿದ್ರೆ ಕಾಳು ಒಗ್ಗರಣೆ ಮುಗೀತು. ನೋಡಿ, ನಾವ್ ಇದೇ ರೀತಿ ಬಸ್ಸಾರ್ನ ಮಾಡೋದು. ನಮ್ಮ ಮನೆಯಲ್ಲಿ ಎಲ್ಲಾರು ಒಬ್ಬಟ್ಟು ಸಾಂಬಾರ್ ತರ ಇದೆ ಅಂತ ಹೇಳ್ಬಿಟ್ಟು ತಿಂತಾರೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ.